ಕಾಯ್ಪಾಡಿ ಸರ್, ಕಾಯ್ಪಾಡಿ ಸರ್.
ಕೈ ಪಾಡ್ಬೇಕು, ಒಂದು ಕಾಲಲ್ಲಿ ಪಾಡ್ಬೇಕು.
ಅಲ್ಲ, ಕಾಪಾಡಿ ಸರ್, ಕಾಪಾಡಿ ಸರ್.
ಹಾ, ಏನು ವಿಷಯ ಹೇಳು?
ಹೊಟ್ಟೆ ಗೋಪಾಲ ಸರ್, ಹೊಟ್ಟೆ ನೋವು ಅಂತ ಆಸ್ಪತ್ರೆಗೆ ಸೇರಿದ್ನಲ್ಲ ಸರ್.
ಗೋಪಾಲ, ಸರಿ, ಹಾ ಹೌದು.
ಹೊಟ್ಟೆ ನೋವು ಕಮ್ಮಿ ಆಯ್ತು, ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳಿಸು ಅಂದ್ರಿ. ನಾನು ಕಳಿಸ್ದೆ ಸರ್. ಹೋಗುವಾಗ ಒಬ್ಬನೇ ಹೋದ ಸರ್, ಬರುವಾಗ ಇಪ್ಪತ್ತು ಜನರು ಕರ್ಕೊಂಡ್ ಬಂದಿದ್ದಾನೆ ಸರ್ ಹೊಡಿಯಕ್ಕೆ ಸರ್.
ಯಾಕೆ? ಯಾರು
ನನ್ನ ಸರ್, ಅವ್ರು ನಿಮ್ಮನ್ನು ಕಾಯ್ತಾ ಇದ್ದಾರೆ ಸರ್.
ಲೇ, ಅಲ್ಲಿ ಏನ್ ನಡೀತು ಅಂತ ಸರಿಯಾಗಿ ಹೇಳಲಿಲ್ಲ ಅಂತಂದ್ರೆ ನಾನು ಓದಿತೀನಿ ಅಷ್ಟೇ.
ಓ ಮೈ ಡಾಗ್ ಅಲ್ಲ ಗಾಡ್ ಸರ್, ಅವಂಗ ಹೊಟ್ಟೆ ನೋವು ಕಮ್ಮಿ ಆಗ್ಯದಂತ ಸರ್, ಬೇದಿ ಚಾಲು ಆಗೈತಂತ್ರಿ.
ಹ್ಮ್
ಅದು ಐದು ಇಂಚ್ ಪೈಪಲ್ಲಿ ಹೋಗುತ್ತಲ್ಲ, ಆ ನಮ್ನೆ ಹೋಗ್ತಾ ಇದೆ ಅಂತ ಸರ್. ಹೋಗಿ ನೋಡ್ಕೊಂಬರಲ್ಲ, ಬದುಕಿದನೋ ಸತ್ತಿದನೋ ಅಂತ.
ಅದು ನೋಡ್ಕೊಂಬರೋದಕ್ಕಿಂತ ಮೊದಲು ಅವನಿಗೆ ಏನ್ ಟ್ರೀಟ್ಮೆಂಟ್ ಕೊಟ್ಟಿದ್ಯಾ ಅಂತ ಅದನ್ನ ನನಗೆ ಹೇಳು.
ಸರ್ ನೀವೇ ಹೇಳಿದ್ರಿ ಬಾಟ್ಲಿ ಕೆಂಪು ಔಷಧಿ ಕೊಡು ಅಂತ, ಬಡವ ಬದುಕೊಂಬಿಡ್ಲಿ ಅಂತ ಬಿಳಿ ಪುಡಿ ಕೊಟ್ಟು ಕಳಿಸ್ತೆ sir.
ಹೌದು,
Yes sir, yes sir, yes sir, totally yes sir.
nonsense. ಮತ್ತೆ ಏನು ಎಲ್ಲದಕ್ಕೂ ಎಸ್ ಅಂತ ಇದೆಯಾ? ನಾನು ಹೋಗಿ ಅವನ್ನ ಟ್ರೀಟ್ಮೆಂಟ್ ಮಾಡಿ ಬರ್ತೀನಿ. ಬರೋದ್ರೊಳಗಾಗಿ ನಿನ್ನ ಸಾಮಾನು ಎಷ್ಟಿದೆ ಇಲ್ಲಿ?
ಇರವ ಮೂರು ಸರ್, ಒಂದು ಸುಟ್ಕೇಸು, ಒಂದು ಹಾಸಿಗೆ, ಒಂದು ದಿಂಬು.
ಏನೇನು? ಹಾ, ಅವು ಮೂರು ತಗೊಂಡು ಆ ಬ್ಯಾಟ್ರಿ ಗಾಡಿ ಇದೆಯಲ್ಲ ಅದನ್ನು ತಗೊಂಡು ಸೀದಾ ರೈಲ್ವೆ ಸ್ಟೇಷನ್ಗೆ ಬಾ.
ಯಾಕೆ ಸರ್ ಟೂರಿಗೆ ಕಳಿಸ್ತೀರಾ
ಇಲ್ಲ, ನಿನ್ನ ಕೆಲಸದಿಂದ ಡಿಸ್ಮಿಸ್ ಮಾಡ್ತಾ ಇದ್ದೀನಿ.
ಸರ್? ನನ್ನ ನೌಕರಿ,
ನಿನ್ನ ನೌಕರಿಗೆ ಮಣ್ಣು ಬಿತ್ತು.
ನಿನ್ನ ನೌಕರಿಗೆ ಮಣ್ಣು ಬಿತ್ತು ಅಂತ ಅನ್ಬೇಡಿ ಸರ್. ಅಯ್ಯೋ ಅಯ್ಯೋ ಅನ್ಬೇಡಿ ಸರ್.
ನಾನ್ಸೆನ್ಸ್.
ನೋ ಸೆನ್ಸ್ ಅಂತ ಅನ್ಬೇಡಿ ಸರ್. ಇಡಿಯಟ್ ಅನ್ಬೇಡಿ ಸರ್.
ಯಾಕೋ
ಯಾಕೋ ಇಲ್ಲ ಸರ್, ಹಿಂಗೆ ಮಾಡಬೇಡಿ ಸರ್.
ನಾನು ಹೇಳಿದ್ದನ್ನೇ ವಾಪಸ್ ರಿಪೀಟ್ ಮಾಡ್ತಾ ಇದ್ದೀನಿ, ಮಿಮಿಕ್ರಿ ಮಾಡ್ತಾ ಇದ್ದೀನಿ.
ಇಲ್ಲ ಸರ್, ಹಂಗೆ ಮಾಡಬೇಡಿ ಸರ್.
ನಿನ್ನ ಸಾಮಾನು ಸರಂಜಾಮು ಎಲ್ಲ ಪ್ಯಾಕ್ ಮಾಡ್ಕೊಂಡು ರೈಲ್ವೆ ಸ್ಟೇಷನ್ಗೆ ಬರಬೇಕು. ಅಂಡರ್ಸ್ಟ್ಯಾಂಡ್?
ಸರ್ ಕತ್ತೆ ಅಂತ ತಿರುಗಬೇಡಿ ಸರ್.
ಕತ್ತೆ ಬುದ್ಧಿ ಇದ್ದ ದನವೇ.
ಬುದ್ಧಿ ಅಂತ ದನವೇ ಅಂತ ಬೆಳೆದದಕ್ಕೆ ಹೇಳ್ಬೇಡಿ ಸರ್.
ಅಯ್ಯೋ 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 ನಾಮರ್ದ.
ಅಯ್ಯೋ ಅಯ್ಯೋ ನಾವಲ್ಲ ಆಮೇಲೆ ಸರ್. ಸರ್ ಸಾರು ಇಲ್ಲ, ಪಲ್ಯನೂ ಇಲ್ಲ. ನಾನು ಅಂತ ದಡ್ಡ ನನ್ನ ಮಗನೇ. ಅವನಿಗೆ ಔಷಧಿ ಕೊಡಕ್ಕೆ ಮುಂಚೆ ನಾ ಮೊದಲು ಶಾಂಪಲ್ ನೋಡಿ ನನಗೆ ಮತ್ತೆ ಎಂಟು ಇಂಚಿನಾಗ ಶುರುವಾಗಿದ್ರೆ ಅಯ್ಯೋ ಹೊಟ್ಟೆ ಪಾಡು ಹೆಂಗಪ್ಪ ಈಗ. ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋದು ಮನುಜ ಕಣೋ. ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋದು ಮನುಜ ಕಣೋ. ಕೆಲಸ ಇಲ್ಲ, ರೊಕ್ಕ ಇಲ್ಲ, ನಾವು ಊಟಕ್ಕೆ ಏನು ಮಾಡಲಿ? ತಪ್ಪು ಮಾಡೋದು ಸಹಜ.
You nonsense! Who are you?
Kannada ಬರುವುದಿಲ್ಲ, ಕಣ್ಣೆರಡು ಕಾಣಲ್ವಾ, ಕನ್ನಡಕ ಇಲ್ಲದೆ ಕಾಣುತ್ತಿದೆ.
Yo,
ಹೋಗಮ್ಮ, ಕೆಡಬಿಟ್ಟು ಹೊರಗೆ ಹೋಗಮ್ಮ.
ಮಂಗ.
ಮಂಗ ನನ್ನ.
ಯಾರು ನೀನು?
ಏ ಯಾರು ನೀನು ಎಂದು ನನ್ನ ಕೇಳಿದ ಎಲ್ಲ, ಯಾರ ಕೇಳಿ ಕೇಳಿ ಎಲ್ಲ ಕೇಳಿದರೆಲ್ಲ, ನಡುಗಿತಮ್ಮ ಬೆಳಗಿತಮ್ಮ ಭಗವಂತ ನನ್ನ ತಾಯಿ ನಡೆದೋದು ಎಲ್ಲ, ನನ್ನ ಗೊತ್ತಿಲ್ಲ ಅನ್ನೋದಿಲ್ಲ.
ಕತ್ತೆ ಕತ್ತೆ ಡಾಂಕಿ.
ಕತ್ತೆ ಅಂತ ಗೊತ್ತಿದ್ರು ಮತ್ತೆ ಯಾಕ್ರೆ ಕೇಳ್ತೀರ ಮತ್ತೆ ಮತ್ತೆ?
ಗ್ಯಾರಂಟಿ ನಂಗೆ ತಲೆನೋವು ಬಂತು.
ಅದು ಬರೋದೇ ಕಾಯ್ತಾ ಇದ್ದೆ ನಾನು.
ಆ ನೀನು?
ನಾನು ಕೊಡ್ತೀನಿ, ನಾನು ಕೊಡೋ ಎರಡು ಮಾತ್ರೆ ಒಂದು ಇಂಜೆಕ್ಷನ್ಗೆ ಅದು ಇಲ್ಲಿಂದ ಇಲ್ಲಿ ಪಾಸ್ ಆಗಿ, ಇಲ್ಲಿಂದ ಇಲ್ಲಿ ಪಾಸ್ ಆಗಿ, ಇಲ್ಲಿ ಪಾಸ್ ಆಗಿ ಎಲ್ಲಿ ಜಾಗ ಸಿಗುತ್ತಲ್ಲ ಹೊರಗೆ ಹೋಗ್ತಿರ್ಬೇಕದು.
ಏಯ್, ನಾನು ಯಾರು ಗೊತ್ತು?
ಏ ಆಕೆ, ಏ ಚೇಹರಾ, ये नूर इंसान या फनी हो तुम, बनाने वाला ने कितना फुर्सत से बनाए होगा तुम्हें। तुम दिल की धड़कन हो, रहते हो रहते हो, बाहों में आ जाओ, सपनों में खो जाओ।
ಇದು ಹುಚ್ಚ ಆಸ್ಪತ್ರೆ ಅಲ್ಲ. ಯಾರು ಇಲ್ವೇ ಮನೇಲಿ? ಎಲ್ಲಿ ಹಾಳಾಗಿ ಹೋಗಿದ್ದಾರೆಲ್ಲ?
ನಾನೇ ಇದು ಇನ್ಯಾರು ಬೇಕು ಇಲ್ಲಿ?
Hello, police station,
hello, ಓ ಅವ್ರ್ಯಾಕೆ ನಮ್ಮ ಬಂದೋಬಸ್ತಿಗೆ ಅಂತ ಕಾಣುತ್ತೆ.
sub inspector Satyamurthy ಇದ್ದಾರಾ?
ಹಾ, ನೀವು ಭಾಳ ಚಲೋ ಆತ್ರಪ್ಪ.
ಹಾ, ನಮಸ್ಕಾರ ಸರ್.
ನಮಸ್ಕಾರ ಸರ್.
ದಯವಿಟ್ಟು ಬೇಗ ಯಾರನ್ನಾದ್ರೂ ಕಳಿಸ್ಕೊಡಿ.
ದೌಡ್ ಹಚ್ಕೊಡ್ರಪ್ಪ, ದೌಡ್ ಹಚ್ಕೊಡ್ರಿ.
ಇಲ್ಲ, ನೀವೇ ಬಂದ್ರೆ ತುಂಬಾ ಒಳ್ಳೇದು.
ಹ್ಞೂ, ಭಾಳ ಚಲೋ ಸರ.
ಯಾಕಂದ್ರೆ ನಮ್ಮನೆಗೆ ಒಬ್ಬ ಹುಚ್ಚ ಬಂದ್ಬಿಟ್ಟಿದ್ದಾನೆ.
ಹ್ಞೂ, ನಾ ಬಲೆ ಹುಚ್ಚದ ಮತ್ತೆ ಬಂದ್ರಲ್ಲಿ.
ಹಾ, ಸಿಕ್ಕಾಪಟ್ಟೆ ಹಾಡು ಹೇಳ್ತಾನೆ, ಒಟ್ಟು ನನ್ನ ತಲೆ ತಿಂದು ನೆತ್ತಿ ಕೈ ಹಾಕ್ತಾನೆ.
ಹ್ಞೂ ಸರ, ದೌಡ್ ದೌಡ್ರಿ.
ಬೇಗ ಕಳಿಸ್ಕೊಡಿ. ನಾನಾ ಮಿಸ್ಸಸ್ ಗುಣಶೇಖರ್.
ಮಿಸ್ಸಸ್ ಗುಂಡ್ ಅಮ್ಮ ಅಮ್ಮ ಆ, ಆ, ಆ. ಪಶುಪತಿ ಹಾಡುವ ಲಾಲಿ ಹಾಡ ಕೇಳುವ, ನೀಲಿ ಬಾನಿನೂರಿಗೆ ಲಾಲಿ ದೀಪ ಹೇಳುವ, ತಪ್ಪು ನನದಾಯಿತು ಮನಸ್ಸು ಬಿಚ್ಚಿ ಹೇಳಿತು, ಅಮ್ಮ ಕ್ಷಮಿಸಮ್ಮ, ಅಮ್ಮ ಅಮ್ಮ. ನಿಮ್ಮವೆರಡು ಹಿಡ್ಕಂತೀನಿ, ಬೇಡ ಕಡಿ ಪಕ್ಷ ಒಂದರ ಹಿಡ್ಕಂತೀನಿ.
ನಿಮ್ಮಜ್ಜಿ ನೀನ್ ಎರಡೂ ಹಿಡಿಯೋದು ಬಿಡ, ಒಂದು ಹಿಡಿಯೋದು ಬಿಡ. ನನ್ನಿಂದ ಏನಾಗ್ಬೇಕಷ್ಟು ಹೇಳು.
ಮಾಡಿ,
ಏನೋ ಓ ಪೊಲೀಸ್ನವ್ರಿಗೆ ಅವ್ರು ಬಂದ್ರೆ ನಾನೆಲ್ಲ ಆನ್ಸರ್ ಹೇಳ್ತೀನಿ, ನೀನು ಯಾರಷ್ಟು ಹೇಳು.
ಬೇಗ ಮಾಡಿ. ಹಾ, ಅದು ಬಿಗ್ ಸ್ಟೋರಿ.
ಅದನ್ನೇ ಸ್ವಲ್ಪ ಸ್ಮಾಲ್ ಮಾಡಿ ಹೇಳಿ ಕೇಳೋಣ.
ನಾನು ಚಿಕ್ಕವನಿರುವಾಗಲೇ ತಂದೆ ತಾಯಿನ ಕಳ್ಕೊಂಡು ಅನಾಥಾಶ್ರಮದಲ್ಲಿ ಬೆಳೆದೆ. Second year P U ಸಿನ ಫಸ್ಟ್ ಕ್ಲಾಸಲ್ಲಿ ಪಾಸ್ ಮಾಡಿದೆ. ಎಲ್ಲ ಕಡೆ ಕೆಲಸ ಕೇಳಿದೆ, ಎಲ್ಲೋ ಕೆಲಸ ಇಲ್ಲ, ಕೆಲಸ ಇಲ್ಲ, ನೋ ವೇಕೆನ್ಸಿ. ಸಾಕಾಗಿ ಸೀದಾ ಕೇರಳಕ್ಕೆ ಹೋಗ್ಬಿಟ್ಟೆ. ಅಲ್ಲೊಂದು ಜೂ ಗಾರ್ಡ್ ಇತ್ತು. ಅಲ್ಲೋಗಿ ಸರ್ ಒಂದು ಕೆಲಸ ಕೊಡ್ತೀರಾ ಅಂದೆ. ಏನಪ್ಪಾ ಜೂದಲ್ಲಿ ಯಾವ ಕೆಲಸ ಕೊಟ್ಟರು ಮಾಡ್ತೀಯಾ? ಮಾಡ್ತೀನಿ ಸರ್ ಅಂದೆ. ಹಂಗಾರೆ ನಮ್ಮ ಜೂದಾಗ ಒಂದು ಕರಡಿ ತಪ್ಪಿಸ್ಕೊಂಡೈತಿ, ನೀ ಕರಡಿ ವೇಷ ಹಾಕೊಂಡು ಬೋನ್ಯಾಗಿರ್ಬೇಕು ಅಂದ್ರು. ಏ ಭಾಳ ಒಳ್ಳೆ ಕೆಲಸ, ನಾನು ಯಾರಂತ ಮಂದಿಗೆ ಗೊತ್ತಾಗೋದಿಲ್ಲ, ಆರಾಮಾಗಿದ್ದೆ.
ಕಷ್ಟವಿಲ್ಲದ ಕೆಲಸ.
ಆದ್ರೆ ಪಕ್ಕದಲ್ಲಿ ಹುಲಿ ಬೋನು, ಅದು ಗೊತ್ತಾಗ್ಬಿಟ್ಟೈತೆ ನಮ್ಮ ಮನುಷ್ಯ ಅಂತ ವಾಸನೆ ಮೇಲೆ ಕಂಡು ಹಿಡಿತಾರವು.
ಅಮ್ಮ,
ಈ ಜನ ದುಡ್ಡು ಕೊಡೋರು ಹಣ್ಣು ಕೊಡೋರು, ನಾನು ಆ ಕಡೆ ಜಿಗಿಯೋದು ಈ ಕಡೆ ಜಿಗಿಯೋದು ಮಾಡ್ಕೊಂತಿದ್ದೆ. ಅತಿ ಆಸೆ ಗತಿಗೇಡು ಅಂತಾರಲ್ಲ, ಸ್ವಲ್ಪ ಜಿಗಿದ್ರೆ ಸ್ವಲ್ಪ ದುಡ್ಡು ಕೊಡ್ತಾರೆ, ಜಾಸ್ತಿ ಜಿಗಿದ್ರೆ ಸ್ವಲ್ಪ ಜಾಸ್ತಿ ಹೋಗಿ ಒತ್ತಡಿ ಅಂತ ಆ ಕಡೆ ಜಿಗಿ ಈ ಕಡೆ ಜಿಗಿ ಅಂತ ಮಾಡಿ ಆಯಾ ತಪ್ಪಿ ಹುಲಿ ಬೋನಿ ಬಿದ್ದುಬಿಟ್ಟೆ. ಅದು ಆ ಆ ಅಂತ ಬರ್ತಾ ಐತೆ. ಕೂಗ್ತಿ ಆ ಜನಕ್ಕೆ ಗೊತ್ತಾಗತ್ತೆ ನಾನು ಮನುಷ್ಯ ಅಂತ. ಕೂಗ್ಲಿಲ್ವಾ ಹುಲಿ ಬಂದು ನನ್ನ ತಿನ್ನುತ್ತೆ. ಅಂತಹ ಸಂದಿಗ್ಧ ಪರಿಸ್ಥಿತಿ ಬಂತು ಬಂತು. ಇನ್ನೇನ್ ನಾನು ಕೂಗ್ಬೇಕು, ಕೂಗ್ಬೇಡ ನನ್ನ ಮಗನೇ, ನಾನು ನಿನ್ನಂಗೆ ಮನುಷ್ಯ ಅಂತ. ಅಲ ಕಳ್ಳ ನನ್ನ ಮಗನೇ ಅಂತ ಮಾತಾಡ್ಬಿಟ್ಟಿವಿ, ಮಂದಿ ಗೊತ್ತಾಗ್ಬಿಡುತ್ತೆ ಮನುಷ್ಯರಂತ.
ನನ್ಗೆ ಅರ್ಥ ಆಗ್ಲಿಲ್ಲ. ಅದೇನು ಮನುಷ್ಯರ ಜೀವನ ಏನು ಪ್ರಾಣಿಗಳ ಜೀವನ?
ಅದು ಮನುಷ್ಯರ್ದು, ಎಲ್ಲರನ್ನೂ ಅವನ್ನೇ ಇಟ್ಟಿದ್ರಲ್ಲಿ.
ಇನ್ನೂ ಇದೆಯಾ?
ಜನ ಎಲ್ಲ ಬೋನ್ ಓಪನ್ ಮಾಡಿ ಚೆಕ್ ಮಾಡಿ ಹೊರಗೆ ಹಾಕಿ ಮತ್ತೆ ಬಂದು ಬಿಡಿಸಿದ್ರು. ಅಲ್ಲಿಂದ ಸೀದಾ ಬೆಂಗಳೂರಿಗೆ ಬಂದೆ. ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ. ನವೆಂಬರ್ ಒಂದು ತಿಂಗಳ ಮಾತ್ರ ನಾವು ಕನ್ನಡಿಗರು, ಕನ್ನಡ ಮಾತಾಡಬೇಕು, ಕನ್ನಡ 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 ಸಿನಿಮಾ ಅಂತಂತೀವಿ. ಅವಾಗಷ್ಟೇ ಕನ್ನಡಿಗರು, ಬಾಕಿ ದಿವಸ ಎನ್ನಡಿಗರು ನಾವು.
ಎನ್ನಡ ಎನ್ನಡ
ಎನ್ನಡ ಎಕ್ಕಡ ಎಲ್ಲ ಬಡಿತೀವಿ. ಅಲ್ಲಿ ನೀರಿನ ಬಗ್ಗೆ ಸ್ಪರ್ಧೆ ಏರ್ಪಡಿಸಿದ್ರು. ನೀರಿನ ಬಗ್ಗೆ ಯಾರು ಸುಳ್ಳು ಹೇಳ್ತೀರಿ ಅವ್ರಿಗೆ ಬಹುಮಾನ. ನಾನು ಹೆಸರು ಬರೆಸ್ತೆ. ಒಬ್ಬರು ಬಂದ, ಸರ್ ನಮ್ಮ ತಂದೆ ದೊಡ್ಡ ಈಜುಗಾರ ಸರ್, ಅವರು ಕಾವೇರಿ ನದಿಯಾಗ ಮುಳುಗಿ ಗಂಗಾ ನದಿಯಾಗ ಮ್ಯಾಗ ಹೇಳ್ತಿದ್ರು ಅಂತ. ಇನ್ನೊಬ್ಬ ಬಂದ, ಏ ಅದೆಂತದ ಮಾರೆ, ನಮ್ಮಪ್ಪ ಅದಕ್ಕಿಂತ ದೊಡ್ಡ ಈಜುಗಾರ, ಅವ ಅರಬ್ಬಿ ಸಮುದ್ರದಲ್ಲಿ ಮುಳುಗಿ ಹಿಂದೂ ಮಹಾಸಾಗರದಲ್ಲಿ ಮೇಲೆ ಹೇಳ್ತಿದ್ರು ಗೊತ್ತುಂಟೆ ಅಂತ.
ಮಂಗಳೂರು ಕಡೆನೂ ಇರಬೇಕು.
ನನ್ನ ಪಾಳೆ ಬಂತು. ನಿಮ್ಮ ಅಜ್ಜಿ ಕೊಟ್ಟ ಇದೆ ಅಂತ ನೋಡ್ದ, ನಮ್ಮಪ್ಪ ಅದಕ್ಕಿಂತ ದೊಡ್ಡ ಈಜುಗಾರ, ಅವ ನೀರಿನ ಟಾಕ್ಯಾಗ ಮುಳುಗಿ ನಳದಾಗ ಹೊರಗೆ ಬರ್ತಿದ್ದ, ನಾ ಚರಿಯಾಗ ತಗೊಂಡು ಹೋಗಿ ಬಿಡ್ತಿದ್ದೆ ಅಂತ ಕೊಟ್ಟು ಬಿಟ್ರು ಬಹುಮಾನ. ಐದ್ನೂರು ಅಂತ ತಗೊಂಡು ಸ್ವಂತ ಉದ್ಯೋಗ ಪ್ರಾರಂಭ ಮಾಡಿದೆ. ಇಡ್ಲಿ ವ್ಯಾಪಾರ. ಇಡ್ಲಿ ಯಾರಿಗಿಡ್ಲಿ ಯಾರಿಗಿಡ್ಲಿ ನಿಮಗೆ ಇಡ್ಲಿ, ಸೂಪರ್ ಇಡ್ಲಿ, ಬೆಣ್ಣೆ ಹೆಚ್ಚಿಡ್ಲೆ ಚಟ್ನಿ ಹೆಚ್ಚಿಡ್ಲೆ
ನಾನೊಂದು ಇಡಬಾರ್ದು ಇಟ್ಟೆ ಅಂದ್ರೆ ಇಡ್ಲಿ ಚಟ್ನಿ ಸಾಂಬಾರು ಮೂರು ಆಗ್ಬಿಡುತ್ತೆ. ಇಡ್ಲಿ ಇಡ್ಲಿ ಅಂತೆ
ಆರಾಗಿಬಿಟ್ಟೆ ನಾನು. ಮಹಾರಾಣಿ ಕಾಲೇಜ್ ಮುಂದೆ ಹುಡುಗಿಯರು ಬರ್ತಿದ್ವು, ಇಡ್ಲಿ ಯಾರಿಗಿಡ್ಲಿ ನಿಮಗಿಡ್ಲಿ ನಿಮಗಿಡ್ಲಿ.
ಇಟ್ಟಿಲ್ಲ ಎಲ್ಲರೂ ಸೇರಿ.
ಒಂದೊಂದು ಆ್ಯಂಗಲ್ನಾಗ ಒಬ್ಬೊಬ್ರು ಒಂದೊಂದು ವೆರೈಟಿ ಇಟ್ರು. ಅಲ್ಲಿಂದ ಸೀದಾ ಇಲ್ಲಿಗೆ ಬಂದು ಮೆಕ್ಯಾನಿಕ್ ಕೆಲಸ ಕಲಿತು ಗ್ಯಾರೇಜಲ್ಲಿದ್ದೆ. ಅಲ್ಲಿ ಗುಣಶೇಖರ್ ಅವರು ಬಂದರು, ಏನಪ್ಪ ನಮ್ಮ ಮನೇಲಿ ಕೆಲಸ ಕೊಟ್ಟರೆ ಮಾಡ್ತೀಯ ಅಂದ್ರೆ ಮಾಡ್ತೀನಿ ಸರ್ ಅಂದೆ. ಅಲ್ಲಿಂದ ಇಲ್ಲಿಗೆ ಬಂದು ಡ್ರೈವರ್ ಕಂ ಕಾಂಪೌಂಡರ್ ಆಗಿದ್ದೆ. This is my small story mummy.
ಹಾಗಾದ್ರೆ ನೀನು ನೌಕರಿ ಆಸಾಮಿ.
ಇದ್ದೇ ಐದು ನಿಮಿಷದ ಕೆಳಗೆ ಏ ಗೆಟ್ ಔಟ್ ನನಗೆ ಅಂದ್ಬಿಟ್ರು ಮಮ್ಮಿ.
ಏನಾಯ್ತು?
ನಮಗೆ ತಡ್ಕೊಳ ತ್ರಾಣಿಲ್ಲ. ನೀವ್ ಹಿಂಗೆ ಐಶ್ವರ್ಯ ರೈ ತರ ಮಾಡಿದ್ರೆ ನಾನು ಸಲ್ಮಾನ್ ಖಾನ್ ತರ ಪ್ಯಾಂಟ್ ಹರ್ಕೊಂಡು ಹೋಗ್ಬೇಕಾಗತ್ತೆ.
ನೀನ್ ಮದ್ವೆ ಆಗಿದ್ಯಾ?
ಇನ್ನೂ ಇಲ್ಲ, ಇವತ್ತು ಬೆಳಿಗ್ಗೆ ತಾನೇ ದೊಡ್ಡವನಾಗಿದೆ.
ಆಶ್ಚರ್ಯ, ಪರಮಾಶ್ಚರ್ಯ. ನೀನ್ ದೊಡ್ಡವನಾಗಿದ್ ನಿನಗೆ ಯಾಕೆ ಗೊತ್ತಾಯ್ತು?
ನನಗಿದು ಅತಿಯಾದ ಆಶ್ಚರ್ಯ. ನಾ ದೊಡ್ಡವಾಗಿದ್ದ ನನಗೆ ಗೊತ್ತಾಗದ ನಿಮಗ ಆಕತ್ತದು. ಬೆಳಿಗ್ಗೆ ನೋಡಿದ್ನಲ್ಲ, ಹಾಸಿಗೊಂದ್ ಕಡೆ, ದಿಂಬೊಂದ್ ಕಡೆ, ನಾ ಒಂದ್ ಕಡೆ ಬಿದ್ದಿದ್ದೆ. ಯಾವಾಗ ಬಿದ್ದು ಉಳ್ಳಾಡಿ ನನ್ಗೆ ಗೊತ್ತಾಗ್ಬಿಡ್ತು ಗೊತ್ತಾಗ್ಬಿಡ್ತದೆ ನಾ ದೊಡ್ಡವನಾಗಿದ್ದೀನಿ ಅಂತ. ಅದಕ್ಕೆ ನಿಮ್ಮನ್ನ ನೋಡಿ ತಲೆ ಕೆಟ್ಟು ಆಹ ಬಿಂಕದ ಸಿಂಗಾರ ಬೈದುಕ್ಕಿನ ವೈಯಾರ ಈ ಸವಿಸವಿ ನೇರ ಸವಿ ಬಳಿಗೆ ರಂಗ ಮಧುರಂಗ.
ಎಲ್ಲಿ ಮನೆಗೆ ಹುಚ್ಚ ಬಂದಿದ್ದ ಅಂತ ಫೋನ್ ಮಾಡಿದ್ರು, ಕಡ್ಕೊಂಡಿದ್ದೆ ನಾನು ಹುಚ್ಚನ ನಮಗೇನು ಏನ್ ಕಳಿಸ್ತೇವ್ರೆ ನಾನು ಸಾಹೇಬ್ರು ಹುಚ್ಚಿಗಿತ್ರೆ. ಸರಪ್ಪ
ಹಲೋ ಸರ್, ಹಲೋ.
ಹಲೋ ದಸಕ್ಕ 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 ದಸಕ್ಕ.
ನೀವು ಈ ನೌಕರಿಗೆ ಬರೋಕ್ಕಿಂತ ಮುಂಚೆ ನಾಟಕ ಕಂಪ್ನಿಯಾಗಿದ್ರೆ ಗೊತ್ತಾಗತ್ತ, ಜನರೇಟರ್ ಚಾಲೂ ಮಾಡಕ್ಕ ದಸಕ್ಕ ದಸಕ್ಕ ದಸಕ್ಕ
ಇಲ್ಲ ಸರ್ಕಸ್ ಕಂಪನಿಯಾಗಿದ್ದೀವಿ ನಾವು. ಮತ್ತೆ ಹೇಗೆ ಹಿಡಿದ್ರು ಕತಿ ಅಮ್ಮ ಯಾವ್ದೋ ಇದು ಅಕ್ಕಿ ಹರ್ಸ್ಕೊಂಡ್ ಬಂದಿಯಲ್ಲ
ಚಾಲನಾಗ ಹೋಲ್ದಾದ್ರೂ ಬಿಡೋಲ್ರಿ ನೀವು. ಅಮ್ಮ ಅಮ್ಮ
ಸೋಮ ಸೋಮ ಯಾವ್ದೋ ಇದು ಪೆಟ್ರೋಲ್ ಮ್ಯಾಕ್ಸ ಸೋಮ ಸೋಮ ಇಂಥ ಚಳಿಗೆ ಎಲ್ಲಿ ಹುಡ್ಕೊಂಡ್ ಬಂದಿ ಇದನ್ನ?
ಅಮ್ಮ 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 ಅಮ್ಮ.
ಸೋಮ ಸೋಮ ಹಿಂದಿಂದ ಯಾವ್ದು ಮುಂದಿಂದ ಯಾವ್ದು ಒಟ್ಟ ದಿಕ್ಕ ತಿಳಿವಲ್ದಲ್ಲ, ಏಕ ಗಂಡ ಐತಿ.
ಮುಂದೊಂದು ಪರ್ಸನಾಲಿಟಿ, ಹಿಂದಿಂದ ಮುನ್ಸಿಪಾಲ್ಟಿ.
ಹಾ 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 ಹೇಳಕ್ ಹೋಗ್ಬೇಡ, ಹಿಂದಿಂದ ಹೇಳಕ್ ಹೋಗ್ಬೇಡ. ಏನು ಮಂಡೆ ಮ್ಯಾಚ?
ಇಲ್ಲ, ಟ್ವೆಂಟಿ ಟ್ವೆಂಟಿ.
ನಿಮ್ಗಿಬ್ರಿಗೂ ನೈಂಟಿ ನೈನ್ ಪರ್ಸೆಂಟ್ ತಲೆ ಕೆಟ್ಟಿರೋ ಡೆಫಿನೆಟ್.
ನನಗೆ ಹತ್ತು ಪರ್ಸೆಂಟ್ ಜಾಸ್ತಿ.
ನನಗೆ ಫೈವ್ ಪರ್ಸೆಂಟ್ ಕಮ್ಮಿ.
ನಾನೇ ಡಾಕ್ಟರ್ ಶ್ರೀಮತಿ ಗೋದಾವರಿ.
ಶ್ರೀಮತಿ ಎನ್ನುವ ಸೂಚನೆ ನಿಮ್ಮ ಮೈ ಮೇಲೆ ಕಂಡು ಬರಲಿಲ್ಲ, ಅದಕ್ಕೋಸ್ಕರ ಕರಿಬೇಕಾಯ್ತು ಮೇಡಮ್.
ಯಾಕೆ ಸರ್ ಕೊಳ್ಳಲ್ಲಿರೋದು ಕಾಣಿಸೋದಿಲ್ವಾ?
ಅಮ್ಮ ನೀವು ವಯಸ್ಸಾಗಿದ್ರು ಕಣ್ ಚೆನ್ನಾಗಿ ಕಾಣಿಸುತ್ತೆ, ತೋರಿಸಿ ನಿಮ್ಮ ತಾಳಿ. ಗಂಡ ನೋಡು ಎಲ್ಲಿ ಸಿಕ್ಕಣ್ಣ
ಹುಟ್ಟದಾಗಿಂದ ಹಾವು ಹೊರಗೆ ಬಂದಂಗ ಆತ್ ಮಗಂದು. ಅದಕ್ಕೆ ಸ್ವಾಮಿ ನಮ್ಮ ತಲೆ ಕೆಟ್ಟೈತೆ.
ಕೆಲಸ ಇದೆ.
Yes sir, yes sir, yes sir.
ಮೊದಲ ಹಲ್ಕಟ್ಟ ನನ್ನ ಮಗನೇನು, ಮೊದಲ ಬೇವರ್ಷ ನನ್ನ ಮಗನೇನು, ಮೊದಲ ಕ್ಲಾಸ್
Yes sir,
ಎಲ್ಲದಕ್ಕೆ ಎಸ್
totally yes sir.
ಹೆಣ್ಣನ್ನು ನೋಡಬೇಕಾದ್ರೆ ಯಾವಾಗಲೂ ಬರೀ ಕಣ್ಣಿನಿಂದ ನೋಡಬಾರದು.
ಮತ್ತ ಕಣ್ಣಿಂದ ನೋಡಿದ್ರೆ ಇನ್ನೇನು, ಮೂಗಿಂದ ನೋಡ್ತೀರ?
ಹಾಗಲ್ಲ ಹೇಳಿದ್ದು ನಾನು, ಅಡಿಯಿಂದ ಮುಡಿವರೆಗೂ ಭಕ್ತಿಯಿಂದ ನೋಡ್ಬೇಕಂತ ಹೇಳಿದ್ರು.
ಹೌದಾ?
ಹೆಣ್ಣಿನ ಕಾಲಲ್ಲಿ ಕಾಲುಂಗುರ ಇದ್ರೆ ಇದು ಪರರ ವಸ್ತು, ಬೇರೆ ಯಾರು ಕಣ್ಣು ಹಾಕ್ಬಾರ್ದು ಅಂತ ಅರ್ಥ. ಕಾಲುಂಗುರ ಇದೆಲ್ಲ ಚೆಕ್ ಮಾಡ.
ಮಾಡ್ಲೆ ಕೋರೆಗಾರ ಕೋರೆ ನುಂಗಿತ್ತ ಕೇಳವ್ವ ತಂಗಿ, ಕೋರೆಗಾರ ಕೋರೆ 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 ನುಂಗಿತ್ತ.
ಚೆಕ್.
ಆಡು ಆಡು
ಏ ಏ ಕೋಣಗನ, ಏ ಇನ್ನೆರಡು ಬಿಟ್ಟೆ ಒಳ್ಳು ಒನಕೆ ನಂಗೆ ಕೂಡ ಕಲ್ಲುಂಗಿ.
ಯಾವುದು? ಅವು ರಾತ್ರಿ ಹತ್ತು ಗಂಟೆ ಮ್ಯಾಗ ಒಣಗಿ
ಹೌದಾ? ಯಾಕೆ ಕಡೆ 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 ಕಡೆ
ಈ ವಾಯ್ಸ್ ಎಲ್ಲೋ ಕೇಳಿದ್ನಲ್ಲ ನಾನು.
ಎಲ್ಲಿ ಕೇಳಿ?
ಹಾ, ನೆನಪಾತು. ಬೆಳಿಗ್ಗೆ ಬಸ್ ಸ್ಟ್ಯಾಂಡಾಗ ಐದು ರೂಪಾಯಿ ಕೊಟ್ಟಿದ್ದಕ್ಕೆ ಹೋಗಿನಿ. ಒಳಗೆ ಹೋಗಿ ಕುಂತು ಬಾಗಲ ಹಾಕೊಡೋದು ಆಟ ತಡ ಕರಿ ಕರಿ ಅಂತಿದ್ರು.
ಹಾ ಹಾ
ವಾಯ್ಸ್ ಸೇಮ್ ಟು ಸೇಮ್ ಹಂಗೈತ್ ಮಗಂದು.
ಅಂದ್ರೆ ಬಸ್ ಸ್ಟ್ಯಾಂಡ್ ಡಬ್ಬಿ ನೀರು ಹಾಕವಂತ ತಿಳ್ಕೊಂಡು ಏನಂದಿ?
ಪಾರ್ಟ್ ಟೈಮ್ ಡ್ಯೂಟಿ ಮಾಡಿದ್ದೆ.
ಹಾ ಕಮಾನಿಗೆ ಅಮ್ಮಯ್ಯ ಪ್ಲೀಸ್ ಕಮ್. ಈ ನಿಮ್ಮ ಸ್ವಲ್ಪ ಗೊಬ್ಬರ ಚೀಲ ಎತ್ತಮ್ಮ.
ಇದು ಗೊಬ್ಬರ ಚೀಲನ
ಅದು ಗೊಬ್ಬರ ಚೀಲನ, ಅದು ನೈಟಿ.
ಹಾ ಸಿಕ್ಸ್ಟಿಗೆ ಅವರಾಗಿ ಮನೆ ಬರ್ತಾವ ನಾವು, ನೈಂಟಿ ಹೊಂಟಿ.
ಸಿಕ್ಸ್ಟಿ ಸಿಕ್ಸ್ಟಿ ಅಂತ ಅದು ಎಷ್ಟು ಸಿಕ್ಸ್ಟಿ ಹಾಕ್ತೀವೋ ಏನು ಕತ್ತೀವೋ ಮರ ನೀನು.
ಏ ಮರ್ಯಾದೆ ತೆಗಿಬೇಡ ಅಂತವ್ರಲ್ಲ ನಾವು.
ರಾತ್ರಿ ಹಾಕೋದಕ್ಕೆ ನೈಟಿ,
ಮತ್ತೆ ತಗಲಂತ ಕೇಳಿದ್ಕೇನಂತಾರೆ.
ಹಗಲ್ಟಿ.
ಅಮ್ಮಯ್ಯ ಸ್ವಲ್ಪ ಹಗಲ್ಟಿ ಎತ್ತಮ್ಮ.
ಹೊಸಕ್ಕಂತೆ ತೆಗೆ ತೆಗೆ ಕಸಕ್ಕಂದು ಬಿಟ್ರಲ್ರಿ.
ಸಟ್ಟ ನೋಡ್ಕೊಂಡ್ಬಿಡ್ಬೇಕು ಅವಾಗ. ಹಾ ಅದೇನೇ ಕಾಯಂ ಎತ್ತಿಡ್ಕೊಳಕ್ಕೆ ಏನು ಸಿನಿಮಾ ವಾಲ್ಪೋಸ್ಟ್ ಏನದು?
ಕೆಳಗೆ ಬಿಡಪ್ಪ, ನೋಡಕ್ಕಾಗಲ್ಲ.
ಹೆಣ್ಣಿನ ಕಾಲಲ್ಲಿ ಕಾಲಂಗುರೆಲ್ಲ ಕೇಸ್ ಕ್ಯಾನ್ಸಲ್. ಕೊಲ್ಲಲ್ಲಿ ತಾಳಿದ್ರೆ ಕೊಳ್ಳ ಬಚ್ಚಿಟ್ಕೊಂಡ್ರೆ ಕೇಸ್ ಕ್ಯಾನ್ಸಲ್. ನಿಂದ ಅಪರಾಧ ಏನೆಲ್ಲ ಕಮ.
Thank you sir,
ರೀ ಮಿಸ್ಟರ್, ನನ್ನ ಮುತ್ತೈದಿತನದ ಗುಣಗಾನ ಮಾಡ್ಲಿಕ್ಕೆ ನಿಮ್ಮನ್ನು ಫೋನ್ ಮಾಡಿ ಕರ್ಸಿಲ್ಲ.
ಹಾ
ಬಾಯಿ ಮುಚ್ಕೊಂಡು ರೈಟ್ ಹೇಳಿ.
ಬಾ ಎಂದಾಗ ಬರೋದಕ್ಕೆ, ಹೋಗು ಎಂದಾಗ ಹೋಗೋದಕ್ಕೆ ಪೊಲೀಸರು ಏನ್ ಕಂದ್ರಿ ನಾಯಿಗಳು ಅಂತ ತಿಳ್ಕೊಂಡ್ರೆ ಅಂದ್ರಿ? ಅದಕ್ಕೆ ಡಾಕ್ಟರ್ ಸಾಹೇಬ್ರನ್ನ ಇಲ್ಲಿ ಕರ್ಸಲ್ಲ ಅಂತ ಕಾಣುತ್ತೆ. ಡಾಕ್ಟರ್ ಬಂದ್ಮೇಲೆ ಹೇಳಿ, ಹೆಡ್ ಕಾನ್ಸ್ಟೇಬಲ್ ಧರ್ಮಯ್ಯ ಬಂದಿದ್ದ ಕ್ಯಾಕ್ಸ್ ಉಗುಳದ ಅಂತೇಳಿ. ಕಮಾನ್ ಬನ್ನಿ.
thank you sir.
When the ladies come here for
ಅಮ್ಮ ಬರ್ರಿ ಅಮ್ಮ.
ಎಲ್ಲ ನಿನ್ನಿಂದ ಆಗಿದೆ. ಮೊದಲು ನೀನು ಇಲ್ಲಿಂದ ತೊಲಗು.
ಕೆಂಪೇಗೌಡೂರಲ್ಲಿ ಸಂಪಂಗಿ ಕೇರಳಿ ಕಲ್ಬಿಲ್ಡಿಂಗ್ ಸ್ಕೂಲಲ್ಲಿ ಓದುತ್ತಿದ್ದೆ. ನೈಂಟಿ ಸಿಕ್ಸ್ ಇಸ್ವಿಲಿ ಸಿಕ್ಸ್ಟಿ ಟು ಏಜಲ್ಲಿ ಸಿಕ್ಸ್ ಓ ಕ್ಲಾಕ್ ಟೈಮಲ್ಲಿ ಓದುತ್ತಿದ್ದೆ. ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು, ಗಾರೆ ಕೆಲಸನ ಕೈಲೇ ತಗಲಾಕೊಂಡೆ.
ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು, ಸುಳ್ಳು ಬೀದಿ ಗೋದಾವರಿ ಕೈಲೇ ತಗಲಾಕೊಂಡೆ. ನಿನ್ನಾನೆ ನಾನು, ನಿನ್ನಾನೆ ನಾನು, ಮಾವನ ಮಗಳ ನಿನಗಿಂದಿದ್ದೆ ಭರವಸೆ. ಅಮ್ಮ ಬರ್ಲಮ್ಮ.
You stupid idiot!
ಒಪ್ಪತ್ತಿ
ಛೆ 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 ಛೆ, ಎಂಥ ಜನರಪ್ಪ ಇವರು, ಅನಾಗರಿಕರು, ಅಸಭ್ಯರು, ಸ್ವಲ್ಪನೂ ಕಾಮನ್ ಸೆನ್ಸೇ ಇಲ್ಲ. ಡಾಕ್ಟರ್ ಪತಿರಾಯ ಎಲ್ಲಿ ಹೋಗಿರ್ಬೇಕು? ನಾನು ಪರ್ಮಿಷನ್ ಕೊಟ್ಟೆ ಅಂತ ತಿಳಿದು ಸಂಧ್ಯಾ ಜೊತೆ ಸರಸ ಸಲ್ಲಾಪಕ್ಕೆ ಹೋಗಿರ್ಬೇಕು. ಹಿರಿಯರು ಮಾಡುವ ತಪ್ಪಿಗೆ ಕಿರಿಯರು ಶಿಕ್ಷೆ ಅನ್ಭವಿಸ್ಬೇಕು. ಜೀವನ ಪೂರ್ತಿ ಬಾಳು ಸಾಗಿಸುವ ಜೊತೆಗಾತಿಯನ್ನು ಆರಿಸಿಕೊಳ್ಳುವ ಹಕ್ಕನ್ನು ಮದುವೆ ಆಗುವ ಯುವಕರಿಗೆ ಬಿಟ್ಟುಕೊಟ್ರೆ ಅವರ ಬಾಳು ಬಂಗಾರ. ಆ ನನ್ನ ಬಾಳು ಬಂಗಾರವಾಗಬೇಕಾದ ಅಶೋಕ್ ನನ್ನ ಪತಿಯಾಗಿದ್ದರೆ, ಅಶೋಕ್, ನೀನಿಲ್ಲದೆ ನಾನು ಬದುಕುವಂತಿಲ್ಲ. ನೀ ನನಗಿದ್ದ ವಿರಹ ವೇದನೆ ನಿನಗೆ ಶಾಪವಾಗಬಾರದು. ನಿನ್ನನ್ನು ಪಡೆದುಕೊಳ್ಳಲು ಗರತಿತನಕ್ಕೆ ತಿಲಾಂಜಲಿ ಇಟ್ಟರೂ ಅಡ್ಡಿಯಿಲ್ಲ. ನಿನ್ನ ಬಿಸಿ ಅಪ್ಪುಗೆಗಾಗಿ ನನ್ನ ಮನಸ್ಸು ಹಾತೊರೆಯುತ್ತಿದೆ. ನನ್ನ ಆಸೆ ಅರಸನಾದರೆ ನಿನ್ನ ಬಾಳು ಬೆಲ್ಲವಾಗಿಸುತ್ತೇನೆ. ನನ್ನ ಆಸೆ ನಿರಾಸೆ ಮಾಡಿದೆಯಾದರೆ ನಾನಿನ್ನ ಪಾಲಿಗೆ ಯಮ ದೂತಿ. ಅಶೋಕ್, ಎಲ್ಲಿದ್ದೀಯಾ?
ಗರಿ ಬಿಚ್ಚಿ ನವಿಲಂತೆ ಕುಣಿದಾಡಿದೆ, ಮನದಾಸೆ ಎಲ್ಲೆಂದು ತೇಲಾಡಿದೆ.
ನೀಲಿ ಬಾನಲಿ ತೇಲಿದೆ, ಜೊತೆಗೆ ಯಾರಿಲ್ಲದೆ ದೂರ ತಾರೆಯ ನೋಡಿದೆ, ಕೈಗೆ ಅದುಮಿತು ಕಲೆ.
ಸ್ವಾತಿ ಮಳೆ ಹನಿಯು ಬಿದ್ದಾಗ ಚಿಪ್ಪು ಬಾಯ್ ತೆರೆದ ಹಾಗೆ, ಸ್ವಾತಿ ಮಳೆ ಹನಿಯು ಬಿದ್ದಾಗ ಚಿಪ್ಪು ಬಾಯ್ ತೆರೆದ ಹಾಗೆ, ಮುದ್ದು ಬೇಕಾಗಿದೆ ಹೊತ್ತು ಸಾಕಾಗಿದೆ, ಮುದ್ದು ಬೇಕಾಗಿದೆ ಹೊತ್ತು ಸಾಕಾಗಿದೆ.
ಬಿದ್ದಾಗ ಹೃದಯ ನೀಡಿದೆ ಸನಿಹ ಬಾಯಲ್ಲಿದೆ, ಹೃದಯ ನೀಡಿದೆ ಸನಿಹ ಬಾಯಲ್ಲಿದೆ,
ಗರಿ ಬಿಚ್ಚಿ ನವಿಲಂತೆ ಕುಣಿದಾಡಿದೆ, ಮನದಾಸೆ ಎಲ್ಲೆಂದು ಚೀರಾಡಿದೆ.
ನೀ ಬಾನಲಿ ಸೇರಿದೆ ಜೊತೆಗೆ ಯಾರಿರದೆ, ದೂರ ತಾರೆಯ ಕೈಗೆ ಕೈಗೆ ಅರಳಿಸಿದೆ. ಆ ಓ ಆ.
ಒಳಗೆ ಬರ್ಬೋದಾ ಗೋದಾವರಿ ಅವರೇ?
ಓ ಮಿಸ್ಟರ್ ಅಶೋಕ್, please come inside.
ಶ್ರೀಮಂತರ ಮನೆಯಲ್ಲಿ ಬರಬೇಕಾದ್ರೆ ಪರ್ಮಿಷನ್ ಬೇಕೇ ಬೇಕು. ಕೇಳಿ ಬಂದ್ರು ಕಷ್ಟ, ಹಾಗೆ ಬಂದ್ರು ಕಷ್ಟ.
ಹ್ಮ್, ಇನ್ನು ನಿಮ್ಮ ಮಾತಿನ ಶೈಲಿ ಬದಲಾಗಿಲ್ಲ. ಕಾಫಿ, ಟೀ, ಕೋಲ್ಡ್ ಡ್ರಿಂಕ್.
ಇದನ್ನೆಲ್ಲ ಕೇಳಿ ಕ್ಷಣಕಾಲ ಹೊಟ್ಟೆ ತಂಪು ಮಾಡೋದಕ್ಕಿಂತ ಒಂದು ನೌಕರಿ ನೀಡಿ ಶಾಶ್ವತ ತುತ್ತು ನೀಡಿದರೆ ನಿಮಗೆ ಧನ್ಯವಾದಗಳು.
ನಿಮ್ಮಿಂದ ಧನ್ಯವಾದಗಳನ್ನು ಹೇಳಿಸಿಕೊಳ್ಳುವಷ್ಟು ದೊಡ್ಡವಳು ನಾನಲ್ಲ. ಮಿಸ್ಟರ್ ಅಶೋಕ್, ನನ್ನ ಮದುವೆ ಆಗಿರೋ ವಿಷಯ ನಿಮಗೆ ಗೊತ್ತೇ?
ಓ ಎಸ್, ಡಾಕ್ಟರ್ ಗುಣಶೇಖರ್ ನಿಮ್ಮ ಪತಿ ಅಂತ ನನಗೆ ಚೆನ್ನಾಗಿ ಗೊತ್ತು.
ನೋ ನೋ, ಬಹಿರಾಡಂಬರದ ಮುತ್ತೈದೆ ಅನಿಸೋದಕ್ಕಷ್ಟೇ ಅವ್ರು ನನ್ನ ಪತಿ.
ಪ್ಲೀಸ್, ನಿಮ್ಮ ಮಾತಿನ ಅರ್ಥ ನನಗಾಗ್ಲಿಲ್ಲ.
ಹ್ಮ್, ಅರ್ಥವಾಗಿದ್ರು ಬೇಕಂತ ಕೇಳ್ತೀರಾ? ಈ ಮನೆ ನನ್ನದು, ಆಸ್ತಿ ನನ್ನದು, ಐಶ್ವರ್ಯ ನನ್ನದು.
ಅಲ್ಲ, ನೀವು ಅವ್ರ ಪತ್ನಿ ಅಂದಾಗ ಇದು ನಿಮ್ದೇ ತಾನೇ?
ನೋ, ನನ್ನ ತಾಯಿಯ ದುಡಿಮೆ ಇದು. ನನ್ನನ್ನು ಈತನಿಗೆ ಕೊಟ್ಟು ಮದುವೆ ಮಾಡೋದಕ್ಕಾಗಿ ಇದನ್ನೆಲ್ಲ ಆತನಿಗೆ ವರದಕ್ಷಿಣೆಯಾಗಿ ಕೊಟ್ಟಿದ್ದು.
ಗೋದಾವರಿ ಅವರೇ, ಗಂಡನಿಗೆ ಏಕವಚನದಿಂದ ಮಾತಾಡುವುದು ನಮ್ಮ ಹಿಂದೂ ಸಂಪ್ರದಾಯವಲ್ಲ.
ಬೆಂಕಿ ಹಚ್ಚಲಿ ನಿಮ್ಮ ಸಂಪ್ರದಾಯಕ್ಕೆ. ಹಿಂದೆ ಏನಾಗಿದೆ ಎಂದು ಹೇಳೋ ಸುಲಭ, ಮುಂದೆ ಏನಾಗ್ತೀನಿ ಅನ್ನೋದನ್ನ ನಿರ್ದಿಷ್ಟವಾಗಿ ಹೇಳುವನು ಯಾವನಿದ್ದಾನೆ ಕರೀರಿ ಎಂದು ಅನುಭವಿಸುವುದೇ ನಮ್ಮದು. ನನ್ನ ಡಾಕ್ಟರ್ ಹತ್ರ ಎಲ್ಲ ಇದೆ, ಆದ್ರೆ ನನಗೆ ಬೇಕಾಗಿರುವಷ್ಟು ತೃಪ್ತಿಯ ಸುಖ ಆತನಲ್ಲಿಲ್ಲ.
ನೀನು ಒಂದು ಹೆಣ್ಣ, ನಿನ್ನಂಥ ಲಜ್ಜೆಗೆಟ್ಟವರ ಜೊತೆ ಮಾತಾಡಿದ್ರೆ ನನ್ನ ಮರ್ಯಾದೆ ಕಡಿಮೆ. ಬರ್ತೀನಿ.
ನಾನು ಚಿತ್ತಿನಿ ಜಾತಿಯಲ್ಲಿ ಹುಟ್ಟಿದ ಹೆಣ್ಣು. ಇದನ್ನರಿತ ಡಾಕ್ಟರ್ ನನ್ನಾಸೆಗೆ ಪೂರಕವಾಗಿರ್ಬೇಕಾಗಿತ್ತು.
ಡಾಕ್ಟರ್ ಬಿಟ್ಟು ಬೇರೆಯವ್ರನ್ನ ಕೂಡಿಕೊಂಡಾಗ ನಿಮ್ಮ ಆಸೆ ಫಲಿಸುತ್ತೆ ಅಂತ ನಿಮಗೆ ನಂಬಿಕೆ ಇದೆಯೇ?
ಫಲಿಸಲಿ ಬಿಡಲಿ, ನಾನು ಬಯಸಿದವನು ನನ್ನ ತೋಳಾಸರೆಯ ಅರಸನಾಗಿ ಅರಗಳಿಗೆ ಇದ್ದರೆ ಸಾಕು.
ಸಿಕ್ಕ ಸಿಕ್ಕರು ತೋಟಕ್ಕೆ ಅರಸಿಯಾಗಿ ನಲಿಯಬಹುದು, ಆದ್ರೆ ಒಬ್ಬ ದಾಸಿಗಿದ್ದ ಮರ್ಯಾದೆ ಸೂಳಿಗಿರುವುದಿಲ್ಲ. ಸೂಳೆ ದಾರಿ ಮೇಲೆ ಹೊರಟ್ರೆ ನೂರಾರು ಜನ ಕೈ ಮಾಡಿ ಕರೀತಾರೆ. ಅದೇ ಒಬ್ಬ ಗರತಿಯನ್ನು ಕೆಣಕಿದ್ರೆ ಅಕ್ಕಪಕ್ಕ ಜನ ಚಪ್ಪಲಿ ತಗೊಂಡು ಹೊಡಿತಾರೆ. ನಿನಗಿಂತಲೂ ಸೂಳೇರೇ ಎಷ್ಟೋ ಪಾಲು ಮೇಲು.
ಸೂಳೆ ಮಗಳಿಗೆ ಸೂಳೆ ಬುದ್ಧಿ ಬರದೆ ಗರತಿ ಬುದ್ಧಿ ಹೇಗೆ ಬಂದೀತು? ಸೂಳೆ ಮಗನೇ. ಅಯ್ಯೋ, ನನ್ನ ತಾಯಿ ಸೂಳೆಯಾಗಿ ಇಷ್ಟೆಲ್ಲ ಸಂಪಾದನೆ ಮಾಡಿದ್ದು. ಅವಳ ಆಸೆ ಬಹಳ ಇತ್ತು, ತನ್ನ ಮಗಳು ಉತ್ತಮ ಗೃಹಿಣಿಯಾಗಿ ಬಾಳ್ಬೇಕು ಅಂತ. ನನ್ನನ್ನು ಗೃಹಿಣಿ ಮಾಡುವ ಆ ವಿಷಯದಲ್ಲಿ ವಯಸ್ಸಿಗೆ ಬಂದ ಮಗಳು ಮನೆಯಲ್ಲಿ ಇದ್ದಾಳೆಂಬ ಕಲ್ಪನೆ ಕೂಡ ಇಲ್ಲದೆ ನನ್ನ ಕಣ್ಣೆದುರಿನಲ್ಲಿಯೇ ಕಂಡ ಕಂಡ ಬೀಟ ಪುರುಷರನ್ನು ಕರೆತಂದು ಚಕ್ಕಂದವಾಡುತ್ತಿದ್ದಳು. ಇದನ್ನು ಕಂಡ ನನ್ನ ಕಾಮನೆ ಏನಾಗಬೇಡ ಹೇಳು.
ಗೋದಾವರಿ ದೇವಿ, ಜನರ ಸಂಕಷ್ಟಗಳನ್ನು ಪರಿಹರಿಸುವ ಗೋದಾವರಿ ನೀನು ಅಂತ ನಾನು ತಿಳ್ಕೊಂಡಿದ್ದೆ. ಆದರೆ ನೀನು ಗೋದಾವರಿಯಲ್ಲ, ಗೋಧಿ ನಾಗರ.
ನೋಡು, ನೀನೇನು ಶಾಶ್ವತವಾಗಿ ನನ್ನ ಜೊತೆ ಇರೋದು ಬೇಕಾಗಿಲ್ಲ. ಸದ್ಯದ ನನ್ನ ಆಸೆ ತೀರಿಸ್ಬಿಡು. ಅಂದ್ರೆ ನಿನ್ ಪೇಪರ್ ಮಾರೋದು ತಪ್ಪುತ್ತೆ, ನಿನ್ನ ಜೀವನವು ಸುಗಮವಾಗುತ್ತೆ.
ಗೋದಾವರಿಯವರೇ, ತ್ರೇತಾಯುಗದಲ್ಲಿ ಶೂರ್ಪನಖಿ ಗೆಲ್ಲಲಿಲ್ಲ, ದ್ವಾಪರ ಯುಗದಲ್ಲಿ ಕರ್ಣನನ್ನು ಬಯಸಿದ ಭಾನುಮತಿ ಗೆಲ್ಲಲಿಲ್ಲ, ಇನ್ನು ಈ ಕಲಿಯುಗದಲ್ಲಿ ನಿಮ್ಮಂತ ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ. ಇದು ಕಲಿಯುಗ. ಈ ಯುಗಾನ ಹೇಳುತ್ತೆ ನಾನಿನ್ನೂ ಕಲಿತಿದ್ದೀನಿ ಅಂತ. ಸೃಷ್ಟಿಯ ಬುನಾದಿಯ ಹಕ್ಕಿ ಹಾಡಿನಲ್ಲಿ ವ್ಯತ್ಯಾಸ ಕಾಣಲಿಲ್ಲ. ಹರಿಯುವ ನದಿಗಳು ತಮ್ಮ ದಿಕ್ಕನ್ನು ಬದಲಿಸಲಿಲ್ಲ, ಋತುಗಳು ತಮ್ಮ ಕಾರ್ಯಾಚರಣೆಯನ್ನು ತಪ್ಪಿಸಲಿಲ್ಲ, ಹಗಲಿರುಳಲ್ಲಿ ವ್ಯತ್ಯಾಸ ಕಾಣಲಿಲ್ಲ. ಆದ್ರೆ ಹೆಣ್ಣಿನ ನಾಲಿಗೆ ಮಾತ್ರ ಕ್ಷಣ ಕ್ಷಣಕ್ಕೂ ಬದಲಾಗುತ್ತೆ. ಅಂತೆ ಪುರಾಣದಲ್ಲಿ ಹೆಣ್ಣಿಗೆ ಮಹತ್ತರವಾದ ಸ್ಥಾನ, ಲೌಕಿಕದಲ್ಲಿ ಮೂಲೆಯಲ್ಲಿ ಬಿದ್ದಿರುವ ಕಸಕ್ಕೆ ಸಮಾನ.
ಬೇಡ ಅಶೋಕ್, ಬೇಡ ಅಶೋಕ್. No, no, Ashok.
Fine, marvellous, excellent. ಬಹಳ ಚೆನ್ನಾಗಿ ಮಾತನಾಡಿದ ವೇದವನ್ನ. ಬಟ್ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಅವನಿಗೆ ಇಲ್ಲಿಂದ ಬರಬೇಕು. ನೀವು ಅಷ್ಟೇ ಹೋಗಿ ಹೋಗಿ ಅರಸಿಗನ ಹತ್ರ ನಿಮ್ಮ ತೊಂದರೆ ತಾಪತ್ರಗಳನ್ನು ಹೇಳಿದ್ರೆ ಅವನ್ ತಾನೇ ಏನು ಮಾಡ್ಯಾನೋ. ಇನ್ನು ರಸಿಕರಿಗೆ ಹೇಳಿದ್ರೆ
ನಿಮ್ಮನ್ನು ಪ್ರಥಮ ಸಲ ಕಂಡಾಗ್ಲೇ ಅನಿಸಿತ್ತು ನೀವು ಒಳ್ಳೆ ರಸಿಕರು ಅಂತ. ಮಿಸ್ಟರ್ ಸತ್ಯಮೂರ್ತಿ, ಈ ರಸಿಕರ ಅರಸನಾಗೋ ಪ್ರಮೋಷನ್ ನಾನು ನಿಮಗ್ ಕೊಡ್ತೀನಿ. ನಂದೊಂದು ಮಾತು ನಡೆಸ್ಕೊಡ್ತೀರಾ?
ವಾಟ್, ನಾನು ನಿಮ್ಮ ಅರಸನಾಗುದೆ?
ಎಸ್.
ಬೇಡಿ ಸಿಸ್ಟರ್,
ಗೋಲಿ ಹೊಡಿರಿ ಆ ಸಿಸ್ಟರ್ ಅನ್ನೋ ಪದಕ್ಕೆ.
ನಿಮ್ಮ ಹಸ್ಬೆಂಡ್ my friend,
ಹೋಟ್ಲಿಗೆ ಹೋಗಿ ಬೈಟು ಕಾಫಿ ಕುಡಿಯಲ್ವೇ?
ಬಟ್ ಇದು ಮನೆ.
ನಾನು ಹೋಟೆಲಿಂದ ತರಿಸಿದ ಕಾಫಿ.
ಓಕೆ, ಈಗ ನಾನೇನು ಮಾಡಬೇಕು?
ನನ್ನ ಆಸೆ ಪೂರೈಸದೆ ಹೋದ ಅಶೋಕನಿಗೆ ನನ್ನ ಕಣ್ಣೆದುರಿಗೆ ಚಿತ್ರ ಹಿಂಸೆ ಕೊಡಬೇಕು.
ಅದು ಕಾನೂನಿಗೆ ವಿರುದ್ಧ.
ಕಾನೂನು ನಿಮ್ ಕೈಯಲ್ಲೇ ಇದೆ, ಲಾಠಿ ಇದು ಕೂಡ ನಿಮ್ ಕೈಯಲ್ಲೇ ಇದೆ.
ಅದಕ್ಕೆ ಕಾರಣ ಬೇಕಲ್ಲ?
ಕಾರಣ ನಾನು.
ಸೂಳೆಯು ಹೆಣ್ಣು, ಗೃಹಿಣಿಯು ಹೆಣ್ಣು, ಯೋಚಿಸಲಿ ಮನವೇ. ನಿನ್ನಿಂದಲಾಗಿ ನಿನಗೂ ಸುಖವೇ, ಗೆಳತಿಗಲಿ ವನಿತೆ ವನಿತೆ, ಗೆಳತಿಗಲಿ ವನಿತೆ. ಪತಿಯ ಪಾದವ ದಿನವಿಡೀ ಪೂಜಿಪಳು, ಮಾಂಗಲ್ಯ ಉಳಿಸೆಂದು ಗೌರಿ ವ್ರತವ ಹಗಲಿರುಳು ಮಾಡುವಳು. ಪತಿಯ ಪಾದವ ದಿನವೇ ಪೂಜಿಪಳು, ಮಾಂಗಲ್ಯ ಉಳಿಸೆಂದು ಗೌರಿ ವ್ರತವ ಹಗಲಿರುಳು ಮಾಡುವಳು. ಪತಿಯು ಮರೆಯಾಗಿ ಮತ್ತೋರ್ವನ ಕೂಡುತ್ತ ಗೃಹಿಣಿ ಎನಿಸುವಳು ಇವಳು. ಸೂಳೆಯು ಹೆಣ್ಣು, ಗೃಹಿಣಿಯು ಹೆಣ್ಣು, ಯೋಚಿಸಲಿ ಮನವೇ. ನಿನ್ನಿಂದಲಾಗಿ ನಿನಗೂ ಸುಖವೇ, ಗೆಳತಿಗಳೇ ವನಿತೆ ವನಿತೆ, ಗೆಳತಿಗಳೇ ವನಿತೆ. ಕಾಮಾತುರಾಣಾಂ ನ ಭಯಂ ನ ಲಜ್ಜ, ಕಾಮಾತುರಾಣಾಂ ನ ಭಯಂ ನ ಲಜ್ಜ, ಕಾಮಾತುರಾಣಾಂ ನ ಭಯಂ ನ ಲಜ್ಜ.